Yoga, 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 yoga,
ಪರಿಘಾಸನ ಮಾಡುವ ವಿಧಾನ. ಮ್ಯಾಟ್ನ ಮೇಲೆ ನಿಮ್ಮ ಮಂಡಿಯೂರಿ ನಿಲ್ಲಬೇಕು. ಕೈಗಳನ್ನು ನೇರವಾಗಿ ದೇಹದ ಅಕ್ಕಪಕ್ಕ ಇಡಿ. ನಿಮ್ಮ ಕುತ್ತಿಗೆ ಮತ್ತು ಬೆನ್ನು ನೇರವಾಗಿ ಇರಲಿ. ನಿಧಾನವಾಗಿ ನಿಮ್ಮ ಬಲಗಾಲನ್ನು ಹೊರಕ್ಕೆ ಚಾಚಿ. ಎಡಗಾಲು ಮಂಡಿಯನ್ನು ಊರಿ ಹಾಗೇ ಇರಲಿ. ಬಲಗೈಯಿಂದ ಬಲಮಂಡಿಯನ್ನು ಅಥವಾ ಕಾಲಿನ ಕಂಬವನ್ನು ಪಕ್ಕಕ್ಕೆ ಬಗ್ಗುತ್ತಾ ಬಲಗೈನಿಂದ ಹಿಡಿಯಿರಿ. ಎಡಗೈಯನ್ನು ನೇರವಾಗಿ ಕಿವಿಯ ಪಕ್ಕ ದೀರ್ಘವಾಗಿ ಬಗ್ಗಿಸಿ. ಉಸಿರನ್ನು ಹೊರಗೆ ಹಾಕುತ್ತಾ ಎಡಗೈಯಿಂದ ದೇಹದ ಎಡಕಿವಿ ಸೊಂಟದ ಭಾಗವನ್ನು ಬಗ್ಗಿಸುತ್ತಾ ಸಂಪೂರ್ಣವಾಗಿ ಬಲಗಡೆಗೆ ಚಾಚಿ. ಎಡಗೈಯನ್ನು ಕಿವಿಗೆ ಅಂಟಿಕೊಂಡಂತೆ ನೇರವಾಗಿ ಬಗ್ಗಿಸಿರಿ. ಇದೇ ರೀತಿ ಎಡಗಾಲನ್ನು ಚಾಚಿ ಎಡಗಡೆಗೂ ರಿಪೀಟ್ ಮಾಡಿ. ಪರಿಘಾಸನದಲ್ಲಿ ತುಂಬ ಪ್ರಾಕಾರಗಳು ಇವೆ. ಈ ಆಸನದಲ್ಲಿ ಕನಿಷ್ಠ ಒಂದು ನಿಮಿಷ ಅಥವಾ ನಾಲ್ಕರಿಂದ ಐದು ಉಸಿರಾಟವನ್ನು ಮಾಡಿ ಅದೇ ಸ್ಥಿತಿಯಲ್ಲಿ ಇರಿ.
Yoga, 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 yoga.